ಸಾಲದ ಹೆಸರಲ್ಲಿ ಜನರ ಜೀವ ತೆಗೀತಾ ಇದ್ದ ಮೈಕ್ರೋ ಫೈನಾನ್ಸ್ಗಳಿಗೆ ಬ್ರೇಕ್ ಬೀಳೋ ಕಾಲ ಹತ್ತಿರವಾಗ್ತಾ ಇದೆ. ಇನ್ಮೇಲೆ ಮನೆ ಬಾಗಿಲಿಗೆ ಬಂದು ಕಾಟ ಕೊಟ್ರೆ ಕೇಸ್ ಬೀಳೋದು ಗ್ಯಾರಂಟಿ. ಅಷ್ಟೇ ಅಲ್ಲ, ಹೊಸ ಕಾನೂನನ್ನ ತರೋದಕ್ಕೂ ಕೂಡ ಸರ್ಕಾರ ಸರ್ವಸನ್ನದ್ಧವಾಗ್ತಿದೆ.
ಔಟ್ಸೋರ್ಸಿಂಗ್ ಮಾಡಿ ವಸೂಲು ಮಾಡ್ತಕ್ಕಂಥ ಕ್ರಮವನ್ನು ವಿರೋಧ ಮಾಡಿದ್ದೀವಿ. 5 ಗಂಟೆ ನಂತರ ವಸೂಲಿಗೆ ಹೋಗಬಾರದು. ಗೂಂಡಾಗಳನ್ನು ಬಳಕೆ ಮಾಡೋದು, ರೌಡಿಗಳನ್ನು ಬಳಕೆ ಮಾಡೋದು, ಅದನ್ನ ಮಾಡಬಾರದು. ಈ ನಿಯಮಗಳನ್ನ ಯಾರು ಉಲ್ಲಂಘನೆ ಮಾಡ್ತಾರೆ ಅವ್ರ ಮೇಲೆ ಸರ್ಕಾರ ಕಠಿಣವಾದಂಥ ಕ್ರಮ ತಗೊಳ್ತದೆ.
News18 ಅಭಿಯಾನ ಆಯ್ತು ಮೆಗಾ ಇಂಪ್ಯಾಕ್ಟ್. ಫೈನಾನ್ಸ್ ಕಿಂಕರರಿಗೆ ಬಿತ್ತು ಸರ್ಕಾರದ ಅಂಕುಶ. ಫೈನಾನ್ಸ್ ಹೆಸರಲ್ಲಿ ತಲೆ ಎತ್ತಿದ್ದ ಯಮಕಿಂಕರರು ಬಡವರ ರಕ್ತ ಹೀರ್ತಿದ್ರು. ಬರೀ ರಕ್ತ ಹೀರೋದು ಮಾತ್ರವಲ್ಲ, ಅದೆಷ್ಟೋ ಮಂದಿಯ ಜೀವವನ್ನೇ ತೆಗೆದಿದ್ರು. ಜೀವ ಹೋದ್ರೂ ಕ್ಯಾರೆ ಅಂತಿರ್ಲಿಲ್ಲ, ಜೀವನ ಹಾಳಾದ್ರೂ ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಸಾಲದ ಹೆಸರಲ್ಲಿ ಬಡಬಗ್ಗರಿಗೆ ರೌರವ ನರಕ ತೋರಿಸ್ತಿದ್ರು. ಇವರು ಕಾಟ ತಾಳಲಾರದೆ ಅದೆಷ್ಟೋ ಮಂದಿ ಊರನ್ನೇ ಬಿಟ್ಟಿದ್ರು.
ಸರಿ, ನಾವು ದುಡ್ಡಿಲ್ಲ ನಾಳೆ ಕಟ್ಕೊಡ್ತೀನಿ ಅಂದ್ರೆ ಬಿಟ್ಟು ಕಟ್ಟಮ್ಮ ಬಾಯಿಗೆ ಬಂದಂಗೆ ಬೈತಾರೆ ಸರ್. ನಮ್ಮ ಅಪ್ಪ ಅಮ್ಮಗೆ ತುಂಬ ತೊಂದರೆ ಆಗ್ಬಿಟ್ಟೈತೆ ಸರ್. ಸರ್ಕಾರ ಪರ್ಮಿಷನ್ ಕೊಟ್ಟರೆ ನಾನು ಕಿಡ್ನಿನೇ ಮಾರ್ಬಿಟ್ಟು ಬೇಕಾದ್ರೆ ನಮ್ಮ ಅಪ್ಪ ಅಮ್ಮ ಸಾಲ ತೀರ್ಸ್ಕೋಬೇಕಾಯ್ತು ಸರ್. ಅಂತ ಪರಿಸ್ಥಿತಿ ಬಂದ್ಬಿಟ್ಟದೆ ಸರ್.
ಬಡವರ ಕಷ್ಟವನ್ನೇ ಬಂಡವಾಳ ಮಾಡಿಕೊಂಡು ಸಾಲದ ಮೇಲೆ ಸಾಲ ಕೊಟ್ಟರು. ಹಣ ಕೊಡದವರಿಗೆ ರೌರವ ನರಕ ತೋರಿಸ್ತಿದ್ರು micro finance ಸಂಸ್ಥೆಯವರು. ಯಾವಾಗ News18 ಅಖಾಡಕ್ಕಿಳೀತೋ ಫೈನಾನ್ಸ್ ರಣಹದ್ದುಗಳ ಹುಟ್ಟಡಗಿಸೋ ಕೆಲಸ ಶುರು ಮಾಡಿತು. ಕಳೆದೊಂದು ತಿಂಗಳಿಂದ ಮಾಡಿದ್ದ ನಿರಂತರ ಅಭಿಯಾನದ ಫಲವಾಗಿ ಸಿಎಂ ಸಿದ್ದರಾಮಯ್ಯನವರೇ ಅಖಾಡಕ್ಕಿಳಿದ್ರು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಅಧಿಕಾರಿಗಳು, ನಬಾರ್ಡ್ ಅಧಿಕಾರಿಗಳು, micro finance ಒಕ್ಕೂಟ, ಪೊಲೀಸ್ ಇಲಾಖೆಯನ್ನೆಲ್ಲ ಒಟ್ಟಿಗೆ ಕೂರಿಸಿದ್ರು. ಸಹಕಾರ ಇಲಾಖೆ, ಕಂದಾಯ, ಕಾನೂನು ಇಲಾಖೆ ಸಚಿವರು, ಅಧಿಕಾರಿಗಳನ್ನು ಮುಖಾಮುಖಿ ಕೂರಿಸಿ ಮಾತಾಡ್ರಪ್ಪ ಅಂದ್ರು. ಕೊನೆಗೆ ಎಲ್ಲರಿಗೂ ಎಚ್ಚರಿಕೆ ರವಾನಿಸಿದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಸಾಲ ಕೊಟ್ಟು ಶೂಲಕ್ಕೇರಿಸಿದ್ರೆ ನಮ್ಮ ಸರ್ಕಾರ ಸುಮ್ಮನಿರಲ್ಲ ಅನ್ನೋ ಆದೇಶ ಪಾಸ್ ಮಾಡಿದ್ದಾರೆ. ಸುಗ್ರೀವಾಜ್ಞೆ ಹೊರಡಿಸ್ತೀವಿ ಅಂತ ಅಬ್ಬರಿಸಿ ಒಂದಷ್ಟು ಕಠಿಣ ನಿಯಮಗಳನ್ನ ಇವತ್ತಿನಿಂದಲೇ ಜಾರಿಗೂ ಆದೇಶಿಸಿದ್ರು. ಹಣ ವಸೂಲಿಗೆ ಖಾಸಗಿ ಏಜೆನ್ಸಿಗಳನ್ನ ಬಳಸುವಂತಿಲ್ಲ. ಸಾಲ ವಸೂಲಿಗೆ ಬಲವಂತ ಮಾಡೋದು, ಹಣ ವಸೂಲಿಗೆ ಗೂಂಡಾಗಳನ್ನ ಕಳಿಸೋ ಕೆಲಸ ಮಾಡಬಾರ್ದು. ಅಷ್ಟೇ ಅಲ್ಲ, ಸಂಜೆ 5 ಗಂಟೆ ಮೇಲೆ ಸಾಲ ವಸೂಲಿಗೆ ಬ್ಯಾಂಕ್ ಸಿಬ್ಬಂದಿಗಳು ಕೂಡ ಮನೆ ಹತ್ರ ಹೋಗಬಾರ್ದು. RBI ನಿಯಮದಂತೆ ವರ್ಷಕ್ಕೆ 17.07%ಗಿಂತ ಹೆಚ್ಚು ಬಡ್ಡಿಯನ್ನ ಕೇಳುವಂತಿಲ್ಲ. ಸರ್ಕಾರದ ಆದೇಶ ಮೀರಿ ಬಂದ್ರೆ ಜನರೇ ಹೋಗಿ ದೂರು ದಾಖಲಿಸಬಹುದು. ಹತ್ತಿರದ ಪೊಲೀಸ್ ಠಾಣೆಗೆ ಅಥವಾ ತಹಶೀಲ್ದಾರ್ ಕಚೇರಿಗೆ ಹೋಗಿ ದೂರು ನೀಡಬಹುದು.
ವಾರ್ನಿಂಗ್ ಮಾಡಿದ್ದೀನಿ ನಾನು ಅವ್ರಿಗೆ. ಆ ಎಚ್ಚರಿಕೆಯನ್ನ ನಬಾರ್ಡ್ನವರಿಗೆ, micro finance ಇನ್ಸ್ಟಿಟ್ಯೂಷನ್ನವರಿಗೆ ಮತ್ತೆ ಬೇರೆ ಮನಿ ಲೆಂಡಿಂಗ್ ಇನ್ಸ್ಟಿಟ್ಯೂಷನ್ಸ್ಗಳಿದಾವಲ್ಲ, ಇವ್ರಿಗೆಲ್ಲ ಕೊಡ್ತಕ್ಕಂಥದ್ದನ್ನು ಮಾಡಿದ್ದೀವಿ. ಮತ್ತೆ ಯಾರೇ ಬಲಾತ್ಕಾರದಿಂದ ವಸೂಲು ಮಾಡ್ತಕ್ಕಂಥದ್ದು, ಗೂಂಡಗಳನ್ನು ಬಳಸಿ ಮಾಡ್ತಕ್ಕಂಥದ್ದು, ಎದುರಿಸಿ ಮಾಡ್ತಕ್ಕಂಥದ್ದು, ಅವಮಾನ ಮಾಡ್ತಕ್ಕಂಥದ್ದು, ಅಗೌರವ ಮಾಡ್ತಕ್ಕಂಥದ್ದು ಅಂತ ಕಡೆ ಪೊಲೀಸ್ನವರು ಅವರ ಫಿರ್ಯಾದುಗಳನ್ನು ರಿಜಿಸ್ಟರ್ ಮಾಡ್ಕೊಂಡು ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನು ಪೊಲೀಸ್ನವರು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ.
ಮೈಕ್ರೋ ಫೈನಾನ್ಸ್ನವರಿಗಷ್ಟೇ ಎಚ್ಚರಿಕೆ ಕೊಟ್ಟಿಲ್ಲ, ಪೊಲೀಸರಿಗೆ, ಅಧಿಕಾರಿಗಳಿಗೆ, ಸಹಕಾರ, ಕಂದಾಯ ಇಲಾಖೆ, ಜಿಲ್ಲಾಧಿಕಾರಿಗಳಿಗೂ ಸರ್ಕಾರ ಕಟ್ಟುನಿಟ್ಟಿನ ಸಂದೇಶಗಳನ್ನು ಕೊಟ್ಟಿದೆ. ಕಿರುಕುಳಕ್ಕೆ ಬೇಸತ್ತವರು ನೊಂದವರೇ ಬಂದು ದೂರು ಕೊಡಬೇಕಂತ ಪೊಲೀಸರು ಸುಮ್ಮನೆ ಕೂರಬಾರ್ದು. ಸಾಲ ವಸೂಲಿ ಕಿರುಕುಳ ವಿಷಯದಲ್ಲಿ ಪೊಲೀಸರೇ ಸುಮೋಟೋ ಕೇಸ್ ದಾಖಲಿಸಿಕೊಂಡು ತನಿಖೆ ನಡೆಸಬಹುದು. ಸಾಲ ವಸೂಲಿಗೆ ಹೆದರಿಸಿದ್ದು ಗಮನಕ್ಕೆ ಬಂದರೂ ಕೇಸ್ ಹಾಕಬಹುದು. ಅಪ್ಪಿತಪ್ಪಿ ಅಧಿಕಾರಿಗಳೇ ನಿರ್ಲಕ್ಷ್ಯ ಮಾಡಿದ್ರೆ ಅವರ ಮೇಲೂ ಕಾನೂನು ಕ್ರಮ ಅಂತ ಸರ್ಕಾರ ಎಚ್ಚರಿಕೆ ಕೊಟ್ಟಿದೆ. ಇದರ ಜೊತೆಗೆ ಪ್ರತಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೂ ಸಹಾಯವಾಣಿ ಶುರು ಮಾಡಬೇಕು. ಊರೂರಲ್ಲೂ ಮೈಕ್ರೋ ಫೈನಾನ್ಸ್ಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಬೇಕು ಅಂತ ಡಿಸಿಗಳಿಗೂ ಸಿಎಂ ಸೂಚನೆ ಕೊಟ್ಟರು.
ಪ್ರತಿ ಜಿಲ್ಲೆನಲ್ಲೂ ಕೂಡ ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿ ಒಂದು ಸಹಾಯವಾಣಿಯನ್ನ ತೆರೀತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿದ್ದೀವಿ. ಅಲ್ಲಿ ದೂರುಗಳನ್ನು ಕೊಡಬಹುದು. ಆ ದೂರುಗಳ ಮೇಲೆ ಪೊಲೀಸ್ನವರು ದೂರುಗಳನ್ನು ಕೊಟ್ಟರೆ ಅಥವಾ ಸುವೋಮೋಟೋ ಪೊಲೀಸ್ನವರು ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ಸರ್ಕಾರ ಬಾಯಿ ಮಾತಲ್ಲಷ್ಟೇ ಹೇಳಿದೆ, ಒಂದು ವಾರ ಎರಡು ವಾರ ಅಷ್ಟೇ ಈ ರೂಲ್ಸ್ ಅನ್ನೋ ಹಾಗಿಲ್ಲ. ಯಾಕಂದ್ರೆ ಸರ್ಕಾರ ಕಾನೂನಿಗೆ ತಿದ್ದುಪಡಿ ತಂದು ಸುಗ್ರೀವಾಜ್ಞೆ ಮೂಲಕ ಜಾರಿ ಮಾಡ್ತಿದೆ. micro finance ಕಿರುಕುಳ ತಡೆಗೆ ಸರ್ಕಾರ ಕಾನೂನು ತರ್ತಿದೆ. ಮನಿ ಲ್ಯಾಂಡ್ರಿಂಗ್ ಆಕ್ಟ್ಗೆ ತಿದ್ದುಪಡಿ ನಿರ್ಧರಿಸಿದೆ. ಬರೀ ಆದೇಶ ಅಲ್ಲ, ಶೀಘ್ರದಲ್ಲೇ ತಿದ್ದುಪಡಿನೂ ಆಗಲಿದೆ. ಬೇರೆ ರಾಜ್ಯಗಳ ಕಾನೂನು ಪರಿಶೀಲನೆಗೆ ತಂಡ ಕಳಿಸಲು ನಿರ್ಧರಿಸಿದ್ದು, ಶೀಘ್ರದಲ್ಲೇ ಸುಗ್ರೀವಾಜ್ಞೆ ಮೂಲಕ ಕಾನೂನು ಜಾರಿಯಾಗುತ್ತೆ ಅಂತ ಸರ್ಕಾರ ಹೇಳಿದೆ.
ಕಾನೂನುಗಳಿದಾವಲ್ಲ ಇವತ್ತು ನಮ್ಮ ದೇಶ, ನಮ್ಮ ರಾಜ್ಯದಲ್ಲಿ, ಅವಕ್ಕೆ ತಿದ್ದುಪಡಿ ಮಾಡಬೇಕಾದ್ರೆ ಕೂಡಲೇ ತಿದ್ದುಪಡಿಗಳನ್ನು ಮಾಡ್ತೀವಿ. ಅವುಗಳನ್ನು ಇನ್ನೂ ಬಲಯುತವಾಗಿ ಮಾಡಬೇಕಾದ್ರೆ ಮಾಡ್ತೀವಿ. ಜೊತೆಗೆ ಒಂದು ಹೊಸ ಕಾನೂನನ್ನ ಅದನ್ನ ಲಾ ಡಿಪಾರ್ಟ್ಮೆಂಟ್ನವರು, ರೆವಿನ್ಯೂ ಡಿಪಾರ್ಟ್ಮೆಂಟ್, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮತ್ತೆ ಹೋಮ್ ಡಿಪಾರ್ಟ್ಮೆಂಟ್ ಚರ್ಚೆ ಮಾಡಿ ಕೂಡಲೇ ಆ ಕಾನೂನನ್ನು ಸುಗ್ರೀವಾಜ್ಞೆ ಮೂಲಕ ಮಾಡ್ತಕ್ಕಂಥದ್ದನ್ನ ಮಾಡ್ತೀವಿ. ಆಮೇಲೆ ಕೇಂದ್ರ ಸರ್ಕಾರಕ್ಕೂ ಕೂಡ ಈ ಕಿರುಕುಳವನ್ನು ತಪ್ಪಿಸ್ಲಿಕ್ಕೆ, ಹೆರಾಸ್ಮೆಂಟ್ ಅನ್ನು ತಪ್ಪಿಸ್ಲಿಕ್ಕೆ ಕೇಂದ್ರ ಸರ್ಕಾರನು ಕೂಡ ಕಾನೂನನ್ನು ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತೀವಿ.
ಇನ್ನು ರಾಜ್ಯದಲ್ಲಿ micro finance ಕಿರುಕುಳಕ್ಕೆ ಇಲ್ಲಿವರೆಗೂ ಸತ್ತವರಷ್ಟು ಗೊತ್ತಿಲ್ಲ. ಆದ್ರೆ ನಾಲ್ವರ ಸಾವಿಗೆ micro finance ಕಿರುಕುಳ ಕಾರಣ ಅಂತ ಕೇಸಾಗಿದೆ. ಎಲ್ಲರನ್ನೂ ಸಂಜೆಯೊಳಗೆ ಒಳಗಾಕಿಸ್ತೀವಿ ಅಂದ್ರು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್.
ಕಿರುಕುಳ ಕೊಟ್ಟಂತಹ ಕಂಪನಿಗಳ ಮೇಲೆ ಏನಾದ್ರು ಕೇಸ್ ದಾಖಲು ಮಾಡ್ತಿದ್ದೀರಾ?
ಹೌದಪ್ಪ, ಕಂಪನಿ ದೂರ್ ಕೊಟ್ರೆ ಅವ್ರ ಮೇಲೆಲ್ಲ ಕ್ರಮ ತಗೋತೀವಿ.
ಈಗ
7 ಕೇಸ್ ಆಗಿದೆ ಇಲ್ಲಿ.
ಹೋಮ್ ಮಿನಿಸ್ಟ್ರು, DG, ಕಮಿಷನರ್ಗಳು ಎಲ್ಲ ಯಾಕೆ ಕುಣಿಸ್ಕೊಂಡಿದೀವಿ ಇಲ್ಲಿ? ಸಾಯಂಕಾಲದಷ್ಟೊತ್ತಿಗೆ ತೆಗೆದು ಒಳಗೆ ಹಾಕಿ ಅಂತ ಹೇಳಿದೀವಿ.
ಸಿದ್ದರಾಮಯ್ಯ ಸರ್ಕಾರ ಇಷ್ಟು ದೊಡ್ಡ ಮಟ್ಟದಲ್ಲಿ ಮೈಕ್ರೋ ಫೈನಾನ್ಸ್ಗಳ ಆಟಾಟೋಪಕ್ಕೆ ಕಡಿವಾಣ ಹಾಕೋಕೆ ಮುಂದಾಗಿದೆ. ಆದರೂ ವಿಪಕ್ಷದವರಿಗೆ ಸಮಾಧಾನವಿಲ್ಲ. ಯಾಕಂದ್ರೆ ಸರ್ಕಾರ ಟೀಕಿಸೋ ಭರದಲ್ಲಿ ಕೆಲ ಬಿಜೆಪಿ ಪ್ರಮುಖರು ವಿವಾದಿತ ಹೇಳಿಕೆ ಕೊಟ್ಟರು.
ತಾಳೆಯನ್ನು ಕೂಡ CM ಅವರು ಕಳಿಸಿದ್ದಾರೆ. ಯಾಕಂತಂದ್ರೆ ಪೊಲೀಸ್ ಸ್ಟೇಷನ್ದಾಗ ರಕ್ಷಣೆ ಸಿಗ್ತಾ ಇಲ್ಲ ಅನ್ನೋದಕ್ಕೆ. ಯಾಕಂದ್ರೆ ಹರಾಸ್ಮೆಂಟ್ ಹೆಚ್ಚಾದಾಗ ಊರು ಬಿಡ್ತಾರೆ, ಸುಸೈಡು ಮಾಡ್ಕೊಂತಾರೆ, ನಮ್ಮ ಹೆಂಡತಿಯರಿಗೆ ಮಾರುವಂಥ ಪರಿಸ್ಥಿತಿನೂ ಈ ಸರ್ಕಾರ ತೊಗೊಂಬಂದಿದೆ.
ಇಡೀ ರಾಜ್ಯದಲ್ಲಿ ಒಂದು ರೀತಿ ಹಗಲು ದರೋಡೆ ಆಗ್ತದೆ. ಈ ಸರ್ಕಾರ ಒಂದು ರೀತಿ ಜಾಣ ಕುರುಡುತನ ತೋರಿಸ್ತದೆ. ಸರ್ಕಾರಕ್ಕೆ ಯಾವುದು ಕೇಳ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ.
ರಾಜಕೀಯ ಏನಾದರೂ ಇರಲಿ, ಮೈಕ್ರೋ ಫೈನಾನ್ಸ್ಗಳ ಕಿರುಕುಳದಿಂದ ಬೇಸತ್ತವರು News18 ವರದಿಗೆ ಧನ್ಯವಾದ ಹೇಳಿದ್ರು. ಸರ್ಕಾರವನ್ನೇ ಎಚ್ಚರಿಸಿ ಕಾನೂನನ್ನೇ ತಿದ್ದುಪಡಿ ಮಾಡುವ ಮಟ್ಟಿಗೆ ವರದಿ ಮಾಡಿದ್ದಕ್ಕೆ ಕೃತಜ್ಞತೆ ತಿಳಿಸಿದ್ರು.
ಸರ್, News18 ಅವರು ಸಭೆ ಇದು ಪ್ರಚಾರ ಮಾಡಿದ್ಮೇಲೆ ಸರ್, ಇವಾಗ ಇದು ಫೈನಾನ್ಸ್ನವ್ರಿಗೆ ಸರ್ ಭಾಳ ಎಚ್ಚೆತ್ಕೊಂಡಿದ್ದಾರೆ ಸರ್. ಇವಾಗ ಈಗ ಫಸ್ಟು ಸಿದ್ದರಾಮಯ್ಯ ಸಾಹೇಬ್ರಿಗೆ ಮತ್ತು ನಮ್ಮ 18 ಟಿವಿಯವರಿಗೆ ನನ್ನ ಧನ್ಯವಾದಗಳು ಸರ್.
ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳದ ಬಗ್ಗೆ ಸಿದ್ದರಾಮಯ್ಯ, ಡಿಕೆಶಿ ನೇತೃತ್ವದ ಸರ್ಕಾರ News18 ವರದಿಗೆ ಸ್ಪಂದಿಸಿದೆ. ಗೃಹ ಸಚಿವ ಪರಮೇಶ್ವರ್ ಇಲಾಖೆ ಕಠಿಣ ಕಾನೂನು ಕ್ರಮ ಜರುಗಿಸುತ್ತಿದೆ. ಈಗ ಜನಾನೂ ಸ್ವಲ್ಪ ಬದಲಾಗಬೇಕು. ಮೈಕ್ರೋ ಫೈನಾನ್ಸ್ಗಳಲ್ಲಿ ಸಾಲ ಮಾಡಿದ್ರೆ ಆದಷ್ಟು ಬೇಗ ವಾಪಸ್ ಕಟ್ಬಿಡಿ. ಹಣ ಕಟ್ಟಲು ತೀವ್ರ ಸಮಸ್ಯೆಯಾದ್ರೆ ಫೈನಾನ್ಸ್ ಸಂಸ್ಥೆ ಸಿಬ್ಬಂದಿ ಹತ್ರ ಸಮಯ ಕೇಳಿ. ಅದನ್ನ ಬಿಟ್ಟು ಹಣ ಕೇಳಲು ಬಂದವರ ಮೇಲೆ ಗಲಾಟೆ ಮಾಡಬೇಡಿ, ಹಲ್ಲೆ ಮಾಡಬೇಡಿ. ಮೈಕ್ರೋ ಫೈನಾನ್ಸ್ನವರು ಹೆದರಿಸಿ ಬೆದರಿಸಿ ಹಣ ಕೇಳಿದ್ರೆ ಪೊಲೀಸರಿಗೆ ದೂರು ಕೊಡಿ. ಸಮಸ್ಯೆ ಏನೇ ಇರಲಿ ಧೈರ್ಯವಾಗಿ ಎದುರಿಸಿ. ಆತ್ಮಹತ್ಯೆಯಂಥ ಕೆಟ್ಟ ನಿರ್ಧಾರ ಮಾಡಬೇಡಿ. ಇದು ನಿಮ್ಮ News18 ಮನವಿ ಮತ್ತು ಕಳಕಳಿ. Bureau report, News18.